ಯಶಸ್ವಿಯಾಗಿ ಜರುಗಿದ ಯಳಂದೂರು ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ಲೋಕಾರ್ಪಣೆ ಸಮಾರಂಭ. ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿ ಪ್ರತಿಷ್ಠಿತ ವೈದ್ಯ ದಂಪತಿಗಳಾದ ಶ್ರೀಮತಿ ಡಾಕ್ಟರ್ ಶಶಿಕಲಾ ರಮೇಶ್ ಮತ್ತು ಶ್ರೀ ಡಾಕ್ಟರ್ ರಮೇಶ್ ಉಡುಪ ಹಾಗೂ ಕುಟುಂಬದವರಿಂದ ಎಲ್ಲರ ಸಹಕಾರದೊಂದಿಗೆ ನೂತನವಾಗಿ ಜೀರ್ಣೋದ್ಧಾರಗೊಂಡ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಗಣ್ಯರು ಹಾಗೂ ಭಕ್ತರು ಭಾಗವಹಿಸಿ ವೈದ್ಯರ ಕುಟುಂಬದವರನ್ನು ಸನ್ಮಾನಿಸಿ ಗೌರವಿಸಿ ಕೃತಜ್ಞತೆ ಸಲ್ಲಿಸಿದರು. ನಂತರ ವೈದ್ಯ ಕುಟುಂಬ ವರ್ಗದವರು ಹಾಗೂ ಸೇವಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಶಶಿಕಲಾ ರಮೇಶ್ ಹಾಗೂ ಗೌರವ ಅಧ್ಯಕ್ಷರು ರಮೇಶ್ ಉಡುಪ ಮತ್ತು ಸೇವಾ ಸಮಿತಿಯಿಂದ ರಾಜಕೀಯ ಗಣ್ಯರು, ದಾನಿಗಳು, ಯಜಮಾನರು ಹಾಗೂ ಆಡಳಿತ ವರ್ಗದ ಪ್ರಮುಖರಿಗೆ ಸನ್ಮಾನಿಸಿ ಭಕ್ತಿಪೂರ್ವಕ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು. ದೇವಸ್ಥಾನ ಇತಿಹಾಸ ಕುರಿತು ಪ್ರಮುಖ ಪುರೋಹಿತರಾದ ಶ್ರೀನಿಧಿರವರು ಮಾತನಾಡಿದರು. ನಂತರ ಭಕ್ತವೃಂದದವರು ಹಾಗೂ ಸ್ಥಳೀಯರು ಮಾತನಾಡಿದರು. ನಂತರ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಶಶಿಕಲಾ ರಮೇಶ್ ಹಾಗೂ ಗೌರವ ಅಧ್ಯಕ್ಷರು ಡಾಕ್ಟರ್ ರಮೇಶ್ ಉಡುಪಾರವರು ಮಾತನಾಡಿ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ ಸರ್ವರಿಗೂ ಅಭಿನಂದಿಸಿ ಕೃತಜ್ಞತೆ ಸಲ್ಲಿಸಿದರು. ಪ್ರಸಾದ ವಿನಿಯೋಗ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿ ನಡೆಯಿತು. ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಮಾಡಲಾಯಿತು. ಮೂರು ದಿನಗಳವರೆಗೆ ಧಾರ್ಮಿಕ ಕಾರ್ಯಕ್ರಮ ಸುಸೂತ್ರವಾಗಿ ಜರುಗಿತು. ಸುಮಾರು ಮೂವತ್ತು ಸಾವಿರಕ್ಕಿಂತಲೂ ಹೆಚ್ಚು ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಲಕ್ಷ್ಮೀ ವಲ್ಲಭಾರಂಭಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ತಸ್ಮೈ ಸಮಸ್ತ ವೇದಾರ್ಥ ವಿವೇಕನಸೇ ನಮಃ. ಭಕ್ತ ಮಹಾಶಯನಲ್ಲಿ ವಿಜ್ಞಾಪನೆ.
ನಿಂತ್ಕೊಳ್ಳಿ ಸುಮ್ಮನಿರಿ ಸರ್, ಅವ್ರನ್ನ ಯಾಕ?
ಸರ್, ಸ್ವಲ್ಪ ಫ್ರೀಯಾಗಿ ಇಲ್ಲಿ ನೋಡಿ ಮೇಡಮ್. ಸ್ವಲ್ಪ ಹಿಂದೆ ಹೋಗಿ ಮೇಡಮ್. ಯಜಮಾನ್ರೆ, ಯಜಮಾನ್ರೆ, ಸ್ವಲ್ಪ ಈ ಕಡೆ ಬನ್ನಿ. ನೆಕ್ಸ್ಟ್ ನಿಂತ್ಕೊಳ್ಳಿ.
ಎಡಕೈಲ
ಸ್ವಲ್ಪ ಹಿಂದೆ ಹೋಗಿ ಸರ್. ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ರಮೇಶ್, ಮುಂದೆ ನೋಡಿ ಸರ್, ದಯವಿಟ್ಟು ದಯವಿಟ್ಟು ಮುಂದೆ ನೋಡಿ, ನೀಟಾಗಿ ತಗೊಳ್ಳಿ.
ಭಕ್ತಾದಿಗಳ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ನಿಮ್ಮೆಲ್ಲರ ಭಕ್ತಿಪೂರ್ವಕ ಚಪ್ಪಾಳೆ ವೈದ್ಯರ ಕುಟುಂಬಕ್ಕೆ ಬರಲಿ ಅಂತ ಹೇಳಿ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳು.
ಸರಿದೇನಾ Praveen?
Thank you.
ಹಂಗೆ ರೀ, ಇರಿ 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 ಮಹೇಶಣ್ಣ.
ದಿನಗಳಿಂದ ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ಅವಿರತವಾಗಿ ಸಹಾಯ ಮಾಡಿದ ಯಳಂದೂರ ಎಲ್ಲ ಮಿತ್ರ ಬಾಂಧವರಿಗೂ ಮತ್ತು ಕಾರ್ಯಕರ್ತರಿಗೂ ಹಾಗೂ ಸ್ವಯಂ ಸೇವಕರಿಗೂ ನನ್ನ ಧನ್ಯಾತಿ ಧನ್ಯ ವಂದನೆಗಳು.
ಆಗಸ್ಟ್ ಒಂಬತ್ತು, ಹತ್ತು, ಹನ್ನೊಂದು ಈ ಮೂರು ದಿನ ಅವಿರತವಾಗಿ ಹೋಮ ಹವನಗಳು, ಪೂಜಾ ಕಾರ್ಯಕ್ರ ಕಾರ್ಯಕ್ರಮಗಳು ನಡೆದು ಯಶಸ್ವಿಯಾಗಿ ಕಲ ಕಳಸಾರೋಹಣ ನಡೆದಿದೆ. ಈ ದಿವಸ ಭಕ್ತಾದಿಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನ ಮಾಡಿ ಪುನೀತರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ವರಾಹಸ್ವಾಮಿ ದೇವಸ್ಥಾನ, ಈ ವರಾಹಸ್ವಾಮಿ ವರಾಹಸ್ವಾಮಿಯನ್ನು ಹಿರಿಯೂರಿನಲ್ಲಿದ್ದಂಥ ದೇವಸ್ಥಾನವನ್ನು ಇಲ್ಲಿ ತಗೊಂಬಂದು ಸ್ಥಾಪನೆ ಮಾಡಿದ್ದಾರೆ. ಇದು ಭಾಳಷ್ಟು ದಿವಸದಿಂದ ರಿಪೇರಿ ಮಾಡಬೇಕು ಅಂತ ಈ ಸೇಟುಗಳು ಬಂದಿದ್ದಾರೆ. ಅವರನ್ನು ನೋಡಿ, ಇದು ನಿಮ್ಮ ದೇವಸ್ಥಾನದ ದೇವಸ್ಥಾನ ಜೈನರ ದೇವಸ್ಥಾನ ಅಂತ ಹೇಳ್ತಾರೆ, ನೀವೆಲ್ಲ ಸೇರಿ ಇದು ಮಾಡಿ ಅಂತ ಹೇಳಿದ್ರು. ನಾವು ಒಂದೇ ಜಾತಿಯವರು ಇರಲ್ಲ, ಎಲ್ಲ ಜಾತಿಯವರು ಇದ್ದೀವಿ, ಒಂದ್ಸಲ ಸೇರಿಸ್ಬೇಕಾದ್ರೆ ಕೇಳಿ ಅಂದರು. ಈ ಮಧ್ಯೆ ಡಾಕ್ಟ್ರಿಗೆ ದೇವ್ರ ಜ್ಞಾನ ಕೊಟ್ಟ ಡಾಕ್ಟ್ರು ತಾವು ಒಬ್ಬರೇ ಬೇರೆಯವ್ರ ಖರ್ಚು ಮಾಡೋದಕ್ಕೆ ಬದಲು ಡಾಕ್ಟ್ರು ತಾವು ಒಬ್ಬರೇ ಖರ್ಚು ಮಾಡಿದ್ರೆ ಎಷ್ಟೇ ಹಾಂ ಅಲ್ಲ, ಹೆಚ್ಚಿನ ರೀತಿ ಈಗ ಎಲ್ಲ ಸೇರಿ ಮಾಡಿದ್ದಾರೆ.
ಎಲ್ಲರೂ ಸೇರಿ ಎಲ್ಲರೂ ಸೇರಿ ಎಲ್ಲ ಸೇರಿ.
ಜೊತೆಗೆ ಈಗ ಅವರು ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಖರ್ಚು ಮಾಡ್ತಾರೆ. ಇದು ನಿಜವಾಗ್ಲೂ ಕೂಡ ಮಾಡಬೇಕಾದಂಥ ಕೆಲಸ. ಭಾಳ ದಿನಗಳ ಆಗ್ತಾ ಇರ್ತಕ್ಕಂಥದ್ದು ಗ್ರಾಮಕ್ಕೆ, ಈ ಊರಿಗೆ ಒಂದು ಶ್ರೇಯಸ್ಸು ಅಂತ ನಾನು ಭಾವಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಜಾನಪದ ಕಲೆಗಳ ತವರೂರು ಚಾಮರಾಜನಗರ, ದೇವಾಲಯಗಳ ತಾಲೂಕು ಯಳಂದೂರು. ಬಂಧುಗಳೇ, ಐತಿಹಾಸಿಕ ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ದೇವಸ್ಥಾನವನ್ನು ನಮ್ಮ ಭಾಗದ ಜನಪ್ರಿಯ ವೈದ್ಯರಾದಂತಹ ಡಾಕ್ಟರ್ ಶಶಿಕಲಾ ರಮೇಶ್ ಉಡುಪ ಮತ್ತು ರಮೇಶ್ ಉಡುಪರವರು ಮತ್ತು ಕುಟುಂಬ ವರ್ಗದವರು ಸೇರಿ ಈ ದೇವಾಲಯವನ್ನು ನವೀಕರಣಗೊಂಡು ಲೋಕಾರ್ಪಣೆ ಮಾಡ್ತಾ ಇಲ್ಲ, ಇದನ್ನು ಜನ ಜನಾರ್ಪಣೆ ಮಾಡ್ತಾ ಇದ್ದಾರೆ. ನಮ್ಮ ವೈದ್ಯರ ಮತ್ತು ಕುಟುಂಬ ವರ್ಗದವರೆಲ್ಲ ಆ, ಮತ್ತೆ ನಮ್ಮ ವೈದ್ಯರ ಜೊತೆ ಕೈ ಜೋಡಿಸಿ ನಮ್ಮ ಯಳಂದೂರು ತಾಲೂಕಿನ ಎಲ್ಲ ಸನ್ಭಕ್ತ ಭಕ್ತರೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಿ ಯಶಸ್ವಿಯಾಗಿ ಈ ದಿನ ಆ, ಭಕ್ತಾದಿಗಳಿಗೆ ಲೋಕಾರ್ಪಣೆ ಮಾಡತಕ್ಕಂಥ ಒಂದು ಪುಣ್ಯ ಕಾರ್ಯ ಈ ದಿನ ನಡೆದಿದೆ. ಸಮಸ್ತ ಯಳಂದೂರು ತಾಲೂಕು ಮತ್ತು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಭಕ್ತಾದಿಗಳು ಬಂದು ಆ, ದೇವರ ದರ್ಶನವನ್ನು ಪಡೆದು ಆ, ಅವರ ಒಂದು ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ವೈದ್ಯರು ಈ ಒಂದು ಪುಣ್ಯ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಬಹಳ ಒಂದು ಯಶಸ್ವಿಯಾದಂಥ ಒಂದು ಕಾರ್ಯಕ್ರಮ. ಇಂತಹ ಒಂದು ಆ, ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳ್ತೇವೆ. ಆ, ಅದಕ್ಕೆ ಹಿರಿಯರು ಹೇಳ್ತಾರೆ ಸಂಸ್ಕೃತದಲ್ಲಿ ಒಂದು ಮಾತು, ಸಂತೋಷ್ ಜನಯತ್ ಪ್ರಾಜ್ಞಂ ತದಯೇತ್ ಈಶ್ವರಂ ಪೂಜ್ಯಂ ಅಂತ. ಅಂದ್ರೆ ಜನರನ್ನು ಸಂತೋಷಗೊಳಿಸುವ ಕೆಲಸವನ್ನು ಮಾಡೋದೇ ಶಿವನ ಪೂಜೆ ಅಂತ. ಅಂತಹ ಒಂದು ಪುಣ್ಯ ಕಾರ್ಯವನ್ನ ಡಾಕ್ಟರ್ ರಮೇಶ್ ಉಡುಪಾರವರು ಮತ್ತು ಶಶಿಕಲಾ ರಮೇಶ್ ರವರು.
ಅನುಕೂಲ ಆಗಿದೆ ಅಂತ ಹೇಳಿ ತಪ್ಪಾಗ್ಲಾರ್ದು. ಯಾಕೆಂದ್ರೆ ನಾವು ಸಣ್ಣವರಾಗಿದ್ದಂಥ ಸಂದರ್ಭದಲ್ಲಿ, ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ನಾವು ಯಾವುದೇ ಬಸ್ಗಳು ಯಾವುದೇ ಬರಬೇಕಾದ್ರೂ ಯಳಂದೂರಿಗೆ ಈ ದೇವಸ್ಥಾನವನ್ನು ಬಳಸ್ಕೊಂಡು ಪ್ರದಕ್ಷಿಣೆ ಮಾಡಿ ಹೋಗ್ತಾ ಇತ್ತು. ಈ ರಸ್ತೆ ಎಡಗಡೆ ಬಲಗಡೆ ಏನು ರಸ್ತೆ ಇದೆ, ಈ ರಸ್ತೆಯಲ್ಲಿ ಬಸ್ಗಳು ಸಹ ಹೋಗ್ತಾ ಇತ್ತು. ಒನ್ ವೇ ಇತ್ತಿದು. ಈ ಕಡೆಯಿಂದ ಹೋಗಿ ಈ ಕಡೆ ಬಳಸ್ಕೊಂಡು ಹೋಗ್ತಕ್ಕಂಥದ್ದು ಆವಾಗಿಂದನೂ ಇದರ ಇತ್ತು. ಇತ್ತೀಚೆಗೆ ಜನಸಂದಣಿಯಿಂದ ಮತ್ತೆ ಬಸ್ಗಳು ಜಾಸ್ತಿಯಾಗಿ ಅದನ್ನ ಆ ಒಂದು ಇದು ಪರಿಪಾಠ ತಪ್ಪೋಗಿದೆ. ಮತ್ತೆ ಈ ಭೂವರಾಹ ಸ್ವಾಮಿ ದೇವಸ್ಥಾನ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಕಡೆ ಇರೋ ಕಡೆ ಎಲ್ಲ ತುಂಬಾ ಪ್ರಸಿದ್ಧಿಯಾಗಿದೆ. ಆದ್ರೆ ನಮ್ಮ ಯಳಂದೂರಿನಲ್ಲೂ ಸಹ ಒಂದು ಪ್ರಸಿದ್ಧಿಯಿಂದ ನಾವು ಸಣ್ಣವರಾಗಿದ್ದಾಗ ಕೇಳ್ತಾ ಇದ್ವಿ. ಏನು ಅಂದ್ರೆ, ಒಂದೇ ದಿನದಲ್ಲಿ ಭೂವರಾಹ ಸ್ವಾಮಿ ದೇವಸ್ಥಾನವನ್ನ ದರ್ಶನ ಮಾಡಿ ಅನಂತರ ವಡಗೆರೆಯಲ್ಲಿ ಮಲಗಿರ್ತಕ್ಕಂಥ ಆಂಜನೇಯ ದೇವಸ್ಥಾನದಲ್ಲಿ ಏನು ಮಲಿಗ ಮಲಗಿರೋ ಆಂಜನೇಯ ದೇವಸ್ಥಾನ ಇಡೀ ಕರ್ನಾಟಕದಲ್ಲಿ ನಮ್ಮ ವಡಗೆರೆನಲ್ಲಿ ಇರ್ತಕ್ಕಂಥದ್ದು, ಅಲ್ಲಿ ದರ್ಶನ ಮಾಡಿ ಅನಂತರ ಬಿಳಿಗಿರಂಗನ ಬೆಟ್ಟಕ್ಕೆ ಹೋಗಿ ಅಲ್ಲಿ ಗಂಗಾಧರೇಶ್ವರ ದೇವಸ್ಥಾನ.